ನಮಸ್ಕಾರ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಶಿರಾ ತಾಲೂಕು ಹಂದಿಗುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಗ್ರಹಾರದ ಪಾಳುಬಿದ್ದ ಬಾವಿಯಲ್ಲಿ ಸಿಲುಕಿಕೊಂಡಿದ್ದ ಎರಡು ಗಂಡು ಜಿಂಕೆಗಳನ್ನು ರಕ್ಷಿಸಿ ಅರಣ್ಯ ಇಲಾಖೆಗೆ ಯುವಕರು ಹಸ್ತಾಂತರಿಸಿದ್ದಾರೆ. ಶಿರಾ ತಾಲೂಕು ಹಂದಿಗುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಗ್ರಹಾರದಲ್ಲಿ ಪಾಳುಬಿದ್ದ ಬಾವಿಯಲ್ಲಿ ಸಿಲುಕಿಕೊಂಡಿದ್ದ ಎರಡು ಗಂಡು ಜಿಂಕೆಗಳನ್ನು ರಕ್ಷಿಸಿದ ಯುವಕರು ಅರಣ್ಯ ಇಲಾಖೆಗೆ ಹಸ್ತಾಂತರಿಸಿದ್ದಾರೆ. ಸೋಮವಾರ ಸಾಯಂಕಾಲ ಸುಮಾರು 5 ಗಂಟೆಗೆ ಶಿರಾ ತಾಲೂಕು ಹಂದಿಗುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಗ್ರಹಾರ ಗ್ರಾಮದಲ್ಲಿ ಎರಡು ಗಂಡು ಜಿಂಕೆಗಳು ಆಟ ಆಡುತ್ತಾ ಕಾಲು ಜಾರಿ ಪಾಳುಬಾವಿಗೆ ಬಿದ್ದಿದ್ದು, ಇದೇ ಸಮಯದಲ್ಲಿ ಗ್ರಾಮದ ಕುರಿಗಾಹಿಗಳಾದ ದೇವರಾಜು, ಮಹಂತೇಶ್ ಮತ್ತು ಶಶಿಕುಮಾರ್ ಅವರು ಬಾವಿಗೆ ಬಿದ್ದ ಜಿಂಕೆಗಳನ್ನು ನೋಡಿ ಅಗ್ರಹಾರ ಗ್ರಾಮದ ಯುವ ಮುಖಂಡರಾದ ಶ್ರೀಧರ್ ಅವರಿಗೆ ತಿಳಿಸಿದರು. ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಕರೆ ಮಾಡಿ ವಿಷಯ ತಿಳಿಸಿದ ಶ್ರೀಧರ್ ಅವರು ಸಂಜೆ ಆದ ಕಾರಣ ಕತ್ತಲಲ್ಲೇ ಅಧಿಕಾರಿಗಳು ಬರುವವರೆಗೂ ಗ್ರಾಮಸ್ಥರಾದ ದೇವರಾಜು, ಶ್ರೀಧರ್ ಮತ್ತು ಮಹಂತೇಶ್, ಶಶಿ, ನವೀನ್, ಈರಪ್ಪ, ನಾಗರಾಜು, ರಮೇಶ್, ಶಿವರಾಜ್ ಇವರೆಲ್ಲರೂ ಸೇರಿ ರಕ್ಷಣೆ ಮಾಡಿದ ಎರಡು ಜಿಂಕೆಗಳನ್ನು ಅರಣ್ಯ ಇಲಾಖೆ ಸಿಬ್ಬಂದಿಯವರಿಗೆ ಒಪ್ಪಿಸಿ ಸಾಹಸ ಮೆರೆದಿದ್ದಾರೆ. ಗ್ರಾಮದ ಯುವಕರಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಧನ್ಯವಾದಗಳನ್ನು ಅರ್ಪಿಸಿ ಅಭಿನಂದನೆಗಳನ್ನು ವ್ಯಕ್ತಪಡಿಸಿದರು.
ಒಂದ್ ಇಟ್ಕೊಳ್ರಲ್ಲ, ಒಂದ್ ಇಟ್ಕೊಳ್ಳಲ್ಲ.
ಅದೆಲ್ಲಿ ಹೋಗ್ತೈತಲ್ಲ ಆಗ್ಲಿ.
ನನ್ನ ಮಗ ಎದ್ರಕವನ.
ಮತ್ತೆ ಒಂದ್ ನಿಮಿಷ ತೆಗಿ ಕೊಂಬಡ್ಡ, ನಾನು ಕಟ್ಕೊಡತಕ್ಕ ಸುಮ್ಮನೆ
ಅಲ್ಲ ಅಂತವನಪ್ಪ ಇವನ ಅಂತವನು.
ಹಗ್ಗ ತಗ ಒಂದ್ ಸಣ್ಣದ. ಹಂಗಲ್ಲ, ಫಸ್ಟ್ ಇದಕ್ಕೆ ಒಂದ್ ಕಟ್ಬೇಕು.
ಹಾಂ, ಅದಕ್ಕೆ ಅದೇ ಓಯ್, ಅಲ್ಲಿ ಟವಲ್ ಯಾರೋ ಇಲ್ಲ ಟವಲ್.
ಐತಿಲ್ಲ ಟವಲ್ ಯಾರ್ದು?
ಕಟ್ಟಲ್ಲ ಹಗ್ಗ ಅದಕ್ಕೆ ಕಾಲ
ಹಾ.
ಟವಲ್ I.
ಹಳ್ಳಿ ಹಿಡ್ಕೊಂಬಿಟ್ಟು
ಹಾ, ಸೊಂಟ ಕಾಕ.
ಇಟ್ಕೊಂಡಿಲ್ಲ.
ಓಯ್, ಸೊಂಟ ಕಾಕನ, ಸೊಂಟ ಕಾಕನ.
ಇಲ್ಲಿಗೆ ಹಾಕ, ನಾನು ಹಾಕ್ಕೊಡ್ತೀನಿ ನೀನು.
ಹಾಕು.
ಹೇಳ್ಕಂತೀರಾ ಇಬ್ರು?
ಹ್ಮ್
ಹೇಳ್ಕೊಂತೀರಾ?
ಇಲ್ಲ,
ಹ್ಮ್.
ಹಾ,
ನೀನ್ ಮ್ಯಾಕ್ ಹೋಗು ಸೀದಾ ಮತ್ತೆ ನೀನ್ ಮ್ಯಾಕ್ ಹೋಗು, ಅವ್ನ ಕೈಲಾಗಲ್ಲ ಹೋಗು.
ಏ, ಹಾ, ಮ್ಯಾಕೋನ
ಬಾ ಹೊಲ್ಟಿಗೆ ನೀನೇ ಸರಿ ಬಾ.
ಇಲ್ಲ, ಹಗ್ಗ ಕಲಾಲ್ಗೆ ಹೋಗೈತೆ ಅದು.
ನೀಲೇ ಕೊಡ್ತೀನಿ ಬಾರಿ ಇನ್ನ.
ಬಿಡ, ಬೇಕೆ ಟೆನ್ಷನ್ ತಂತಿ.
ತಳ
ಬಿಡ ಬಿಡ, ಬಂದೆ.
ಹಿಡ್ಕೊಳ ಹಗ್ಗನ.
ಹಿಡ್ಕ, ಗ್ರಿಪ್ಪಾಗಿ ಹಿಡ್ಕೊಳ್ಳಲೆ.
ಹ್ಮ್. ಹಾಂ.
ಅದ್ರ ಮೇಲೆ ಬ್ಯಾಲೆನ್ಸ್ ನಂದು.
ಕುತ್ತಿಗೆ
ಹಾ
ಹಾಂ.
ತಪ್ಪದಿ ಕುತ್ತಿಗೆ ಹಾಕ್ಬಿಡಲ್ಲ.
ಬಿಡು.
ಅದೇ ಸುಮ್ಮನೆ.
ಇವು ಕುತ್ತಿಗೆ ಹಾಕ್ಬಿಡ, ಎಳಿಬೇಕಲ್ಲಿ.
ಏ ಕುತ್ತಿಗೆ ಹಾಕ್ಬೇಡ ನೀನು ದೇವರಾಜ.
ಯೋ, ಕುತ್ತಿಗೆ ಹಾಕ್ಬೇಡ.
ಹಾಕ್ಬಿಡ ಕಣ್, ತೆಗಿಯಲ್ಲ ದೇವರಾಜ.
ಸರ್ಕಮ ಸುಮ್ಮರಲ್ಲ, ಏನಾಗಲ್ಲ ಸುಮ್ಮನೆ.
ಕರ್ಕಮದಲ್ಲೂ ಒತ್ತು ತಿಂಗ್ ಎಳ್ಕೊಬೇಕನ್ ಮ್ಯಾಕೆ.
ಅದು ಫುಲ್ಲು ಒಂದೇ ಸತಿ ಹೋಗ್ಬೇಕು.
ಇಲ್ಲಿ ಕಲ್ ತಡಿತಾವ, ಈ ಕಡೆ ಬಾ. ಕಲ್ ತಡಿತಾವ ಅಲ್ಲಿ. ಈ ಕಡೆ ಬರೋ, ಈ ಕಡೆ ಬರೋ, ಕಲ್ ತಡಿತಾವ ಅಲ್ಲಿ.
ಎಲ್ಲಿಗೋ? ಲೋ, ಅಲ್ಲಿ ಗ್ರಿಪ್ ಇಲ್ಲಲ್ಲ ಮತ್ತೆ.
ಎಲ್ಲಿ ಕಲ್ಲು ಹತ್ರ ನಿಂತ್ಕೊಬೇಡಿ, ಕಲ್ಲು ಮೇಲೆ ಬೀಳ್ತಾವೆ, ಸ್ವಲ್ಪ ದೂರ ಹೋಗ್ರಿ.
ಅಲ್ಲಿಗೆ ಹೋಗ್ರ, ಅಲ್ಲಿ ಅಲ್ಲಿಗೆ ಹೋಗ್ರಿ, ಅಲ್ಲಿಗೆ ಹೋಗ್ರ ಅಲ್ಲಿ ಮಾಂತಿ ಹೇಳ್ದಂಗೆ.
ಅಲ್ಲಿ ಕಲ್ ತಡಿತ, ಇಲ್ಲಿ ಕಲ್ ತಡಿತಾವೋ ಅವಕ್ಕೆ. ಅರ್ಥಮೈಂದೆ ಕನ್ನಡ?
ಹೆಂಗ್
ತೆಗಿ,
ಹಾ
ಒಂದ್ ನಿಮಿಷ ಇರೋ,
ಆಗ್ತಾ?
ಎಳಿಬೇಡ, ಹತ್ತುತ್ತೀನಿ ಸುಮ್ಮರು. ಮತ್ತೆ ಹಗ್ಗ ಹಿಡ್ಕ ಇಲ್ಲಿ.
ಏಯ್ ಇಲ್ಲೇ ಯಾಕಂತ ಬಿಡು ಹಿಂಗೇನೆ.
ಏ ಇಲ್ಲ, ತರಿಸ್ಕೊಂಬತ್ತಲ್ಲ
ಏ ಎಳ್ಕಂತಾರೆ ಬಿಡ ಅಲ್ಲಿ.
ಏನು ತರಿಸ್ಕೊಂಬಲ್ವಲ್ಲ,
ಏನ್ ತರಿಸ್ಮಲ್ಲ ಬಿಡು.
ದೇವರಾಣ ತರಿಸ್ಕೊಂಬತ್ತೆ.
ಯಾಕೆ ತರಿಸ್ಕೊಂಬಲ್ಲ, ಏನಾಗಲ್ಲ ಬಿಡು.
ತರಿಸ್ಕೊಂಬಲ್ವ? ಕೈ ಬಿಡು, ತರಿಸ್ಕೊಲ್ಲ ಹೆಣೇನಾ
ಯಾಕೆ ತರಿಸ್ಕೊಂಬಲ್ಲ, ಹಗ್ಗ ಕೊಳಗೆ ಹಾಕಿದಾರೆ, ಅದೇ ಎಫೆಕ್ಟು.
ಬೇಗ ಎಳಿಬೇಕಂದ್ರೆ
ಹೇಳ್ಕೊಂಬನ.
ಬೇಗ ಹೇಳ್ಬೇಕು ಮತ್ತೆ. ಹೇಳ್ಕ ಹೇಳ್ಕ.
ಯಾಕೆ ಹಿಂದೆ ತಡಿಯಲ್ಲ?
ಎಳಿ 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 ರತ್ನ,
ಕುತ್ತಿಗೆ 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 ಎಳೆಯಲ್ಲ.
ಎಳಿ ಎಳಿ, ತಪ್ಸು ಕುತ್ತಿಗೆ ತಪ್ಸು.
ಬೇಗ ಬೇಗ.
ಬಿಡ ಬಿಡ, ಆರಾಮ.
ಬಿಚ್ಚಲ್ಲ ಅದನ್ನ, ಟವಲ್ ಬಿಚ್ಚಲ್ಲ.
ಕಾಲು ಕಾಲು ಹೊಡಿತೈತೆ ತಮ್ಮ ಅಂತೀನಿ.
ನಾನು ಹಿಡ್ಕೊಂಡಿದ್ದೀನಿ, ಬಿಚ್ಚು.
ಓಯ್ ಚೆನ್ನಾಗೈತಾನೆ?
ಹಾ ಓ ಚೆನ್ನಾಗೈತೆ.
ಚೆನ್ನಾಗೈತೆ ಹೇಳ, ಏನಾಗಿಲ್ಲ.
ಈಗ ಕಟ್ ಬರಲ್ಲ.
ಇಲ್ಲಿ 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 ಇಲ್ಲಿ, ಇಲ್ಲಿ ಬಾರಿಸಿದಾವೆಲ್ಲ.
ಇರಲ್ಲ.
ಏ ಟವಲ್ ಬಿಚ್ಬೇಡ, ಅದೆಲ್ಲ ಹೋಗಲ್ಲ. ಮೂರ್ ಕಾಲ್ ಕಟ್ಟಿರೋದು ಹಂಗೆ ಇರ್ಲಿ.
ಓ, ತಪ್ಪಸ್ಕೊಂತ ಇದು ಮನ್ಗಸಲ ಮನ್ಗಸಲ ಕಾಲ.
ಒದಿತೀನಿ ಕಾರ್ನಾಗ.
ಮೈ ವಾರ ಆಗುತ್ತೆ ದೊಡ್ಡ ಗಾಡಿ ಎಳಿ ಬಿಡಲ್ಲ.
ಹಗ್ಗ ಇಲ್ಲಿಗೆ ತಗೊಂಬರಲ್ಲ.
ಏ ಬಿಡ್ಬೇಡ್ರು ಆಮೇಲೆ.
ಹುಡುಗ ಎಲ್ಲೋ ಇವ್ನ್ಯಾವ?
ಬೆಕ್ಕಿಟ್ಟಣಿಕ ಸುಳಮ್ಮನ ಅಲ್ಲೇ ಶಟರಕ್ ನಿಮ್ಮ ಅಮ್ಮನ್
ಸುರಜ ನಿನ್ ಬಾರ ಇಲ್ಲಿ. ಲೇ ಮಾತಾಡ್ಬೇಡ.
ಎಳಿ ಬರ್ರ ಅಂತಂದ್ರೆ ಆ ಶಟಕಡ ಕಾಲ್ಗೋದ್ರು.
ಒತ್ಕೊಂಬಂತ ಯಾವನ್ ಹೇಳೇನೆ?
ನಮ್ಮನೆ ಇಲ್ಲಿ ಹಿಡ್ಕೊಂಡಿಲ್ವೇ? ಇದನ್ ಕೇಳಿರಲ್ಲ ಅವನು ದನ ಕಾಯಲ್ಲ ಮಗ ಕೊಂಬುರಿತಾವ್ ಇರಲ್ಲ.
ಏ ಅಲ್ಲಿ ಲೇ ಅಲ್ಲಿ ತಗ್ಲು ತೆತ್ಕೊಂಡ.
ಹಿಡ್ಕ ಹಿಡ್ಕೋಬೇಕು.
ಬಿಡ ಬಿಡ, ಅರ್ಗೆ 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 ಬಿಡ.
ಏ ಇರ ಸೀತಾರ, ಇರ ಇರ ಒಂದ್ ನಿಮಿಷ.
ಹ್ಞೂ ಬಿಡ್ ಗಿಡ್ ಮಾರ ಆಮೇಲೆ.
ಏ
ಯಾರ್ಯಾರಪ್ಪ?
ನೀವು ಮಾತಾಡಿ.
ಯಾರ?
ನೀವು ಮಾತಾಡಿ. ನೀವು
ದೇವರಾಜು
ದೇವರಾಜು,
ನಮ್ಮ ಬರಗೂರು ಅಗ್ರಹಾರದ ಗ್ರಾಮಸ್ಥರಲ್ಲಿ ಯಾರು ಇನ್ನೊಬ್ರು? ದೇವರಾಜ,
ದೇವರಾಜು, ಶ್ರೀಧರ,
ದೇವರಾಜು.
ದೇವರಾಜು, ಶ್ರೀಧರ ಅವರು, ಮತ್ತೆ
ಶ್ರೀಧರ,
ಮಾಂತೇಶ್,
ಮಾಂತೇಶು ಅಂಡ್ ಈರಪ್ಪ, ಅಂಡ್ ಈರಪ್ಪ.
ಮಾಂತೇಶ್, ಆಂಟಿ ಈರಪ್ಪ,
ಹಾ,
ಸರ್ ಸರ್, ನವೀನ್ ನವೀನ್.
ರಮೇಶ್, ನವೀನ್ ಕುಮಾರ್, ಮತ್ತೆ ಇನ್ನು ಇತರೆ ಅವ್ರ ಅವ್ರ ಜೊತೆಗಾರ ರಮೇಶ್ ಅವರು, ಮತ್ತೆ ಅವ್ರ ಸಂಬಂಧಿಕರು ಎಲ್ಲ, ಅವರು ಬಳಗದವರು ಎಲ್ಲ ಸೇರ್ಕೊಂಡು ಇವತ್ತು ಎರಡು ಜಿಂಕೆಗಳು ಬರಗೂರು ಸರ್ವೆ ನಂಬರ್ ಅಗ್ರಹಾರ ಇದರಲ್ಲಿ ಎರಡು ಬಾವಿಗೆ ಜಿಂಕೆಗಳು ಬಿದ್ದಿದ್ದು, ಅವನ್ನ
ನಾಗರಾಜು, ಶಶಿಕುಮಾರ್.
ಜಿಂಕೆ ಕಾಣ್ಲಿ, ಜಿಂಕೆ ಕಾಣ್ಲಿ.
ಪಾಲನೆ ಮಾಡಿ ಇವತ್ತು ನಾವು ನಮ್ಗೆ ಬಂದು ಒಂದು ಹೆಲ್ಪ್ ಮಾಡಿ ಒಂದು ಸಹಾಯ ಮಾಡಿದ್ದಾರೆ. ಇವತ್ತು ಇಲಾಖೆಯವರು ಬಂದು ನಾವು ಇದನ್ನ ತಗೊಂಡು ಹೋಗ್ತಾ ಇದ್ವಿ ನಮ್ಮ ಆಫೀಸ್ಗೆ ಅಂತ ಹೇಳಿ ಎರಡು ಮಾತಾಡ್ತಾ ಇದ್ವಿ.
ಅಗ್ರಹಾರ ಗ್ರಾಮಸ್ಥರು ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.
ದೇವಸ್ಥಾನವೊಂದರ ಮುಂಭಾಗ ದೇವರಿಗೆ ಬಿಟ್ಟ ಬಸವ ನಟ ದರ್ಶನ್ ಫೋಟೋಗೆ ಮುತ್ತಿಟ್ಟಿರುವುದು ವೈರಲ್ ಆಗಿದೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ಸದ್ದು ಮಾಡುತ್ತಿದ್ದು, ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ದೇವಸ್ಥಾನವೊಂದರ ಮುಂಭಾಗ ದೇವರಿಗೆ ಬಿಟ್ಟ ಬಸವ ನಟ ದರ್ಶನ್ ಫೋಟೋಗೆ ಮುತ್ತಿಟ್ಟಿರುವುದು ವೈರಲ್ ಆಗಿದೆ. ಈ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ಭಾರೀ ಸದ್ದು ಮಾಡುತ್ತಿದೆ. ಸಾಮಾನ್ಯವಾಗಿ ಬಸವಣ್ಣ ಮುಟ್ಟಿದರೆ ದಾಟಿಕೊಂಡು ಹೋದರೆ ಒಳ್ಳೆಯದು ಆಗುತ್ತದೆ ಎನ್ನುವ ನಂಬಿಕೆ ಜನರಲ್ಲಿದೆ. ಹಾಗಾಗಿ ಇದೀಗ ಬಸವ ದರ್ಶನ್ ಫೋಟೋಗೆ ಮುತ್ತಿಟ್ಟಿದ್ದು ಇದು ಶುಭ ಸಂಕೇತ ಎನ್ನುವ ಮಾತುಗಳು ಕೇಳಿಬರುತ್ತಿದೆ. ಈ ವಿಡಿಯೋವೊಂದನ್ನು ತೂಗುದೀಪ ಟೀಮ್ ಆರ್ ಎನ್ನುವ ಟ್ವಿಟರ್ ಖಾತೆಯಲ್ಲಿ ಶೇರ್ ಮಾಡಲಾಗಿದೆ. ಅವಿವಾಹಿತರನ್ನೇ ಟಾರ್ಗೆಟ್ ಮಾಡಿ ವಂಚಿಸುತ್ತಿದ್ದ ಗ್ಯಾಂಗ್ ತುಮಕೂರು ಜಿಲ್ಲೆ ಗುಬ್ಬಿ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾರೆ. ಮದುಮಗಳ ಪಾತ್ರಧಾರಿ ಕೋಮಲ, ಚಿಕ್ಕಪ್ಪ ಪಾತ್ರಧಾರಿ ಸಿದ್ದಪ್ಪ, ಚಿಕ್ಕಮ್ಮ ಪಾತ್ರಧಾರಿ ಲಕ್ಷ್ಮೀಬಾಯಿ, ಬ್ರೋಕರ್ ಲಕ್ಷ್ಮಿ ಇವರನ್ನು ಪೊಲೀಸರು ಬಂಧಿಸಿದ್ದಾರೆ. ಅವಿವಾಹಿತರನ್ನೇ ಟಾರ್ಗೆಟ್ ಮಾಡಿ ವಂಚಿಸುತ್ತಿದ್ದ ಗ್ಯಾಂಗ್ ತುಮಕೂರು ಜಿಲ್ಲೆ ಗುಬ್ಬಿ ಪೊಲೀಸರಿಗೆ ಸಿಕ್ಕಿಬಿದ್ದಿದೆ. ಮದುಮಗಳು ಪಾತ್ರಧಾರಿ ಕೋಮಲ, ಚಿಕ್ಕಪ್ಪ ಪಾತ್ರಧಾರಿ ಸಿದ್ದಪ್ಪ, ಚಿಕ್ಕಮ್ಮ ಪಾತ್ರಧಾರಿ ಲಕ್ಷ್ಮೀಬಾಯಿ, ಬ್ರೋಕರ್ ಲಕ್ಷ್ಮಿ ಬಂಧಿತರು. ಪಾಲಕ್ಷಯ್ಯ ಎಂಬುವರು ತಮ್ಮ ಮಗನಿಗೆ 37 ವರ್ಷ ದಾಟಿದರೂ ಹೆಣ್ಣು ಸಿಗದೆ ನೊಂದಿದ್ದರು. ಬ್ರೋಕರ್ ಲಕ್ಷ್ಮಿ ಹುಬ್ಬಳ್ಳಿಯಲ್ಲಿ ಒಳ್ಳೆಯ ಹುಡುಗಿ ಇದ್ದಾರೆ, ತಂದೆ ತಾಯಿ ಇಲ್ಲ, ನೀವೇ ಮದುವೆ ಮಾಡಿಕೊಳ್ಳಬೇಕು ಎಂದಿದ್ದಾರೆ. ಬ್ರೋಕರ್ ಲಕ್ಷ್ಮಿಗೆ 1.5 ಲಕ್ಷ ಹಣ ಕೊಟ್ಟಿದ್ದರು. ಹೆಣ್ಣಿಗೆ 25 ಗ್ರಾಂ ಚಿನ್ನ ಹಾಕಿದ್ದರು. ಮದುವೆ ಮುಗಿದ 2 ದಿನದ ನಂತರ ಸಂಪ್ರದಾಯದ ನೆಪ ಹೇಳಿ ಹಣ, ಚಿನ್ನದ ಒಡವೆ ಸಮೇತ ಮದುಮಗಳನ್ನು ಕರೆದುಕೊಂಡು ಹೋಗಿದ್ದರು. ವಾರ ಕಳೆದರೂ ಬಾರದಿದ್ದಾಗ ಪಾಲಕ್ಷಯ್ಯ ಹುಬ್ಬಳ್ಳಿಗೆ ಹೋಗಿದ್ದರು. ಆಗ ಇದು ನಕಲಿ ಮದುವೆ ಎಂದು ಗೊತ್ತಾಗಿತ್ತು. ಪ್ರಕರಣ ದಾಖಲಿಸಿಕೊಂಡು ಗುಬ್ಬಿ ಪೊಲೀಸರು ತನಿಖೆ ನಡೆಸಿದರು. ಒಂದು ವರ್ಷದ ಬಳಿಕ ಮಹಾರಾಷ್ಟ್ರ ಮತ್ತು ಹುಬ್ಬಳ್ಳಿಯಲ್ಲಿ ನಾಲ್ವರನ್ನು ಪೊಲೀಸರು ಬಂಧಿಸಿದ್ದಾರೆ. ತುಂಗಭದ್ರಾ ಜಲಾಶಯಕ್ಕೆ ಒಂದು ಮಂಡಳಿ ಇದೆ. ಅದಕ್ಕೆ ಒಬ್ಬ ಅಧ್ಯಕ್ಷನನ್ನು ಕೇಂದ್ರ ಸರ್ಕಾರದಿಂದ ನೇಮಕ ಮಾಡಲಾಗುತ್ತದೆ. ಬಿಜೆಪಿಯವರು ರಾಜಕೀಯವಾಗಿ ಟೀಕೆ ಮಾಡುತ್ತಾರೆ. ಅವರಿಗೆ ಅಧ್ಯಕ್ಷರನ್ನು ಯಾರು ನೇಮಕ ಮಾಡುತ್ತಾರೆ ಎನ್ನುವ ವಿಷಯವೇ ತಿಳಿದಿಲ್ಲ. ಹಾಗಾಗಿ ನಾನು ತುಂಗಭದ್ರಾ ಜಲಾಶಯದ ವಿಷಯದಲ್ಲಿ ರಾಜಕೀಯ ಮಾಡೋದಿಲ್ಲ ಎಂದು ಕೊಪ್ಪಳದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ತುಂಗಭದ್ರಾ ಜಲಾಶಯಕ್ಕೆ ಒಂದು ಮಂಡಳಿ ಇದೆ. ಅದಕ್ಕೆ ಒಬ್ಬ ಅಧ್ಯಕ್ಷನನ್ನು ಕೇಂದ್ರ ಸರ್ಕಾರದಿಂದ ನೇಮಕ ಮಾಡಲಾಗುತ್ತದೆ. ಬಿಜೆಪಿಯವರು ರಾಜಕೀಯವಾಗಿ ಟೀಕೆ ಮಾಡುತ್ತಾರೆ. ಅವರಿಗೆ ಅಧ್ಯಕ್ಷನನ್ನು ಯಾರು ನೇಮಕ ಮಾಡುತ್ತಾರೆ ಎನ್ನುವ ವಿಷಯವೇ ತಿಳಿದಿಲ್ಲ. ಹಾಗಾಗಿ ನಾನು ತುಂಗಭದ್ರಾ ಜಲಾಶಯದ ವಿಷಯದಲ್ಲಿ ರಾಜಕೀಯ ಮಾಡೋದಿಲ್ಲ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದರು. ಕೊಪ್ಪಳದ ಬಾಸಾಪುರ ಬಳಿಯ ಖಾಸಗಿ ವಿಮಾನ ನಿಲ್ದಾಣದಲ್ಲಿ ಇಂದು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ತುಂಗಭದ್ರಾ ಜಲಾಶಯದ 19ನೇ ಗೇಟ್ ಚೈನ್ ಕಟ್ಟಾಗಿದೆ. ಅದಕ್ಕೆ ಬಿಜೆಪಿಯವರು ಇದರಲ್ಲಿ ರಾಜ್ಯ ಸರ್ಕಾರದ ಹೊಣೆಗೇಡಿತನ ಇದೆ ಎಂದು ಹೇಳುತ್ತಿದ್ದಾರೆ. ಹಾಗೆಂದರೆ ಏನರ್ಥ?
ಸದ್ಯ ಟಿಬಿ ಬೋರ್ಡ್ನಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಎಂಬುದನ್ನು ಹೇಳೋಕೆ ಹೋಗುವುದಿಲ್ಲ. ಸದ್ಯ ಜಲಾಶಯದಲ್ಲಿ ನೀರು ತುಂಬಿದ್ದು ಅದರಲ್ಲಿ ಸ್ವಲ್ಪ ಪ್ರಮಾಣದ ನೀರನ್ನು ಹೊರಬಿಡಲಾಗಿದೆ. ಅದರಲ್ಲಿ ಸ್ವಲ್ಪ ಪ್ರಮಾಣದ ನೀರನ್ನು ಹೊರಬಿಡಬೇಕಿದೆ. ಇನ್ನು 50ರಿಂದ 60 ಟಿಎಂಸಿ ನೀರು ಉಳಿಯುತ್ತದೆ. ಮುಂದೆ ಮಳೆಯಾಗಿ ಮತ್ತೆ ಜಲಾಶಯ ತುಂಬುತ್ತದೆ ಎಂಬ ಆಶಾಭಾವ ಇಟ್ಟುಕೊಳ್ಳೋಣ ಎಂದರು. ತುಂಗಭದ್ರಾ ಜಲಾಶಯ ಅತ್ಯಂತ ಹಳೆಯ ಡ್ಯಾಂ. ಸುಮಾರು 70 ವರ್ಷದಿಂದ ಲಕ್ಷಾಂತರ ರೈತರಿಗೆ ವರದಾನವಾಗಿದೆ. ಡ್ಯಾಂ ಇತಿಹಾಸದಲ್ಲಿ ಈ ತರದ ಸಮಸ್ಯೆಗಳು ಬಂದಿಲ್ಲ. ಇದರ ಬಗ್ಗೆ ಪಕ್ಷಭೇದ ಮರೆತು ನಾವೆಲ್ಲ ಒಂದಾಗಿ ಕೆಲಸ ಮಾಡಬೇಕು. ರೈತರ ಹಿತ ಕಾಯುವುದು ಸರ್ಕಾರದ ಕೆಲಸ. ನಾನು ಯಾರ ಮೇಲೂ ಗೂಬೆ ಕೂರಿಸುವುದಿಲ್ಲ. ಗೂಬೆ ಕೂರಿಸೋದೇ ಬಿಜೆಪಿಯವರಿಗೆ ಒಂದು ಕೆಲಸವಾಗಿದೆ ಎಂದು ಸಿಎಂ ಹೇಳಿದರು.
ಅದರಲ್ಲಿ 19ನೇ ಗೇಟು ಕೂಡ ಸೇರಿತ್ತು. 19 ಗೇಟು ಕೂಡ ಸೇರಿತ್ತು. 19ನೇ ಗೇಟ್ನಲ್ಲಿ ಚೈನು ಕಟ್ಟಾಗಿ ಗೇಟು ಕೊಚ್ಕೊಂಡು ಹೋಗಿರೋದು. ಈ ಗೇಟ್ಗಳು ಇಟ್ಕೊಂಡಿರ್ತಕ್ಕಂಥದ್ದನ್ನು ನೀರನ್ನ ಕಂಟ್ರೋಲ್ ಮಾಡ್ಲಿಕ್ಕೋಸ್ಕರ. ಇಲ್ಲ, ಇವು ಕನ್ನಯ್ಯ ಇಲ್ಲ, Mister Kannaiah is here, is a technical expert,
Kannaiah Naidu.
dam site expert, dam safety expert. Kannaiah is a in the entire country is known for this. So ಅವ್ರನ್ನ ಕನ್ಸಲ್ಟ್ ಮಾಡಿದ್ದೀವಿ. ಕನ್ಸಲ್ಟ್ ಮಾಡಿ ಅವರು ಇದನ್ನ ರಿಪೇರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರ ಏನ್ ಅಡ್ವೈಸ್ ಕೊಡ್ತಾರೆ ಅದರ ಪ್ರಕಾರ ತುಂಗಭದ್ರಾ ಡ್ಯಾಮ್ ಬೋರ್ಡ್ ಇದೆಯಲ್ಲ, ಆ ಬೋರ್ಡ್ನವರು ಮಾಡ್ತಾರೆ. ಕರ್ನಾಟಕ ಸರ್ಕಾರ ಮತ್ತೆ ಆಂಧ್ರ ಸರ್ಕಾರ ಮತ್ತೆ ತೆಲಂಗಾಣ ಸರ್ಕಾರ, ಇವ್ರು ಮೂರು ಜನ ಈ ಬೋರ್ಡ್ನಲ್ಲಿ ಇರ್ತಾರೆ. CWCನವರು ಕರ್ನಾಟಕಕ್ಕೆ ಎಷ್ಟು ನೀರು ಹೋಗ್ಬೇಕು, ಆಂಧ್ರಕ್ಕೆ ಎಷ್ಟು ನೀರು ಹೋಗ್ಬೇಕು, ತೆಲಂಗಾಣಕ್ಕೆ ಎಷ್ಟು ನೀರು ಹೋಗ್ಬೇಕು ಅಂತ ಡಿಸೈಡ್ ಆಗಿದೆ. ಅದರ ಪ್ರಕಾರ ಬೋರ್ಡ್ನವರು ಕೆಲಸ ಮಾಡ್ತಾರೆ. ಸೊ ಇದು 1948ನೇ ಇಸ್ವಿನಲ್ಲಿ ಪ್ರಾರಂಭ ಆಗಿ ಈ ಡ್ಯಾಮು 53ನೇ ಇಸ್ವಿಗೆ ಮುಗ್ದಿರೋದು. 1953ನಲ್ಲಿ ಮುಗೀತು ಇದು. 54ನೇ ಇಸ್ವಿಯಿಂದ ನೀರು ಬಿಡಲಿಕ್ಕೆ ಪ್ರಾರಂಭ ಆಗಿದೆ. ನೀರು ಬಿಡಲಿಕ್ಕೆ ನಾಲೆಗಳಿಗೆ 54ನೇ ಇಸ್ವಿಯಿಂದ ಪ್ರಾರಂಭ ಆಗಿದೆ. ಸುಮಾರು 70 ವರ್ಷ ವಯಸ್ಸಾಗಿರ್ತಕ್ಕಂಥ ಡ್ಯಾಮ್ ಇದು. 70 ಇಯರ್ಸ್ ವಯಸ್ಸಾಗಿರ್ತಕ್ಕಂಥ ಡ್ಯಾಮ್ ಇದು. ಈ ಡ್ಯಾಮ್ನಲ್ಲಿ ಅವತ್ತಿನಿಂದ ಇವತ್ತಿನವರೆಗೆ ಚೈನ್ ಕಟ್ಟಾಗಿರ್ಲಿಲ್ಲ. ಈಗ 19ನೇ ಗೇಟ್ನಲ್ಲಿ ಚೈನ್ ಕಟ್ಟಾಗಿದೆ. ಆ ಕಟ್ಟಾಗಿರೋದ್ರಿಂದ ಈಗ ಈ ಡ್ಯಾಮ್ನ ಈ ವರ್ಷ 115 TMC ನೀರು ಬಂದಿದೆ. ಅದರಲ್ಲಿ ಈಗಾಗಲೇ 25 TMC ನೀರನ್ನ ರೈತರ ಜಮೀನುಗಳಿಗೆ ಬಿಟ್ಟಿದೆ. ಮೂರು ಸ್ಟೇಟ್ಗಳಿಗೆ, ಕರ್ನಾಟಕ, ಆಂಧ್ರ, ತೆಲಂಗಾಣ ಮೂರು ಸ್ಟೇಟ್ಗಳಿಗೆ ಬಿಟ್ಟಿದೆ. ಇನ್ನೂ ಒಂದನೇ ಬೆಳೆ ಮುಗಿಬೇಕಾದ್ರೆ, ಬೆಳೆ ಬರಬೇಕಾದ್ರೆ ಇನ್ನು 90 TMC ನೀರು, 90 TMC. ಈಗ ನಮ್ಮ ಡ್ಯಾಮ್ನಲ್ಲಿ 90 TMC ನೀರಿದೆ. ಮೊದಲನೇ ಬೆಳೆಗೆ ತೊಂದರೆ ಏನಾಗಲ್ಲ. ಈಗ ಇವತ್ತು ಆಸ್ ಆನ್ ಟುಡೇ 39 TMC ನೀರು ತೊಂದರೆ ಇಲ್ಲ. ಸೊ ಈಗ ಕಟ್ಟಾಗಿರೋದ್ರಿಂದ ಒಂದು ಗೇಟ್ನಲ್ಲಿ 19 ಗೇಟ್ನಲ್ಲಿ 19 ಗೇಟ್ ನಂಬರ್ 19ನಲ್ಲಿ 35,000 ಕ್ಯೂಸೆಕ್ಸ್ ನೀರು ಹೋಗ್ತಾ ಇದೆ. 35,000 ಕ್ಯೂಸೆಕ್ಸ್ ನೀರು ಕಡಿಮೆ ಮಾಡ್ಕೊಳ್ಳದೇನೆ ರಿಪೇರಿ ಮಾಡೋಕ್ಕಾಗಲ್ಲ.
ರಾಜ್ಯದ ಎಲ್ಲಾ ಡ್ಯಾಂಗಳ ಸುರಕ್ಷತಾ ಪರಿಶೀಲನೆಗೆ ಸಮಿತಿ ರಚನೆ ಮಾಡಲು ತೀರ್ಮಾನಿಸಲಾಗಿದೆ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಬೆಂಗಳೂರಿನಲ್ಲಿ ತಿಳಿಸಿದರು. ರಾಜ್ಯದ ಎಲ್ಲಾ ಡ್ಯಾಂಗಳ ಸುರಕ್ಷತೆ ಪರಿಶೀಲನೆಗೆ ಸಮಿತಿ ರಚನೆ ಮಾಡಲು ತೀರ್ಮಾನಿಸಲಾಗಿದೆ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ತಿಳಿಸಿದರು. ವಿಧಾನಸೌಧದಲ್ಲಿ ಮಾತನಾಡಿದ ಅವರು, ಸಮಿತಿ ರಾಜ್ಯದ ಎಲ್ಲಾ ಡ್ಯಾಂಗೆ ಹೋಗಿ ಪರಿಶೀಲಿಸಲು ಸೂಚನೆ ನೀಡಿದ್ದೇನೆ. 15ರಿಂದ 30 ದಿನಗಳಲ್ಲಿ ಸಮಿತಿ ಅಣೆಕಟ್ಟುಗಳ ಸುರಕ್ಷತೆ ಬಗ್ಗೆ ವರದಿ ಕೊಡುತ್ತಾರೆ ಎಂದು ತಿಳಿಸಿದರು. ತುಂಗಭದ್ರದಲ್ಲಿ ಡ್ಯಾಂನ 19ನೇ ಕ್ರಸ್ಟ್ ಗೇಟ್ ರಾತ್ರಿ 10:50ರ ಸುಮಾರಿಗೆ ಹಾನಿಯಾಗಿತ್ತು. ರಾತ್ರಿ 11:30ಕ್ಕೆ ನನಗೆ ವಿಚಾರ ತಿಳಿಯಿತು. ಕೂಡಲೇ ಎಲ್ಲರ ಜೊತೆ ಚರ್ಚೆ ನಡೆಸಿದ್ದೇನೆ. ತಕ್ಷಣ ಜಿಲ್ಲಾ ಸಚಿವ ಶಿವರಾಜ್ ತಂಗಡಗಿ ಸ್ಥಳಕ್ಕೆ ಹೋಗಿದ್ದರು. ಸಚಿವರು ಹೋದಾಗ ಡ್ಯಾಂ ಶೇಕ್ ಆಗುತ್ತಿದೆ ಎಂದಿದ್ದರು. ತಾಂತ್ರಿಕ ತಜ್ಞರ ಜೊತೆ ಮಾತನಾಡಿ ಕ್ರಮ ಕೈಗೊಳ್ಳಿ ಎಂದು ಸೂಚನೆ ನೀಡಿದ್ದೇನೆ ಎಂದರು. ಅಣೆಕಟ್ಟಿನಿಂದ ನೀರು ಬಿಡುಗಡೆಗೆ ತಜ್ಞರು ಸಲಹೆ ನೀಡಿದ್ದಾರೆ. ಅದರಂತೆ ಬಿಡುಗಡೆ ಮಾಡಿದ್ದೇವೆ. ಈಗ ದುರಸ್ತಿ ಕೆಲಸ ಆರಂಭಿಸಿದ್ದಾರೆ. ಜಲಾಶಯದಲ್ಲಿ ನೀರು ಉಳಿಸಲು ಕ್ರಮ ಕೈಗೊಳ್ಳಲಾಗುತ್ತಿದೆ. ರೈತರು ಭಯಪಡುವುದು ಬೇಡ. ಬಿಡುಗಡೆಯಾದ ನೀರು ಹರಿದು ಹೋಗಲು ಎಲ್ಲಾ ನಾಲೆ ತೆರೆದಿದ್ದೇವೆ. ಅಚ್ಚುಕಟ್ಟು ಪ್ರದೇಶದ ಜನರಿಗೆ ಕಟ್ಟೆಚ್ಚರದಲ್ಲಿರಲು ಸೂಚನೆ ನೀಡಿದ್ದೇವೆ ಎಂದು ತಿಳಿಸಿದರು. 4-5 ದಿನಗಳಲ್ಲಿ ಡ್ಯಾಂ ಕ್ರಸ್ಟರ್ ಗೇಟ್ ಅನ್ನು ಸರಿಪಡಿಸಲು ಯತ್ನಿಸುತ್ತಿದ್ದೇವೆ. ಈ ವಿಚಾರವಾಗಿ ಆರೋಪ ಪ್ರತ್ಯಾರೋಪ ಮಾಡುವುದು ಬೇಡ. ಮೊದಲು ಡ್ಯಾಂ ಗೇಟ್ ಸರಿಯಾಗಲಿ, ಆಮೇಲೆ ಮುಂದಿನದನ್ನು ನೋಡೋಣ. ನಮ್ಮ ಮೊದಲ ಆದ್ಯತೆ ಡ್ಯಾಂ ಗೇಟ್ ಸರಿಪಡಿಸುವುದು. ವಿಪಕ್ಷಗಳು ಏನು ಬೇಕಾದರೂ ಆರೋಪ ಮಾಡಲಿ, ನನ್ನನ್ನು ಬೈಯಲಿ, ಸಿಎಂ ಅವರನ್ನು ಬೈಯಲಿ, ಅಧಿಕಾರಿಗಳನ್ನು ಬೈಯಲಿ, ಅವರ ಆರೋಪದ ಬಗ್ಗೆ ಕನಿಷ್ಠ ಗಮನವಿದೆ ಎಂದು ತಿರುಗೇಟು ನೀಡಿದರು.
ಬರಲಿ, ಅವ್ರಿಗೆಲ್ಲ ಸಹಕಾರ ಕೊಡಿ ಅಂತ ಎಲ್ಲ ಹೇಳಿದ್ದೇವೆ. ಅಪೋಸಿಷನ್ ಲೀಡ್ರು ಹೋಗ್ತಾರೆ ಅಂತ ಮಾಹಿತಿ ಬಂತು, ಅವ್ರಿಗೂ ಎಲ್ಲ ಮಾಹಿತಿಯನ್ನು ಕೊಡಿ ಅಂತ ಹೇಳಿದ್ದೇನೆ. ಇವತ್ತು ಬೆಳಗ್ಗೆ ನನಗೆ ಸೆಂಟ್ರಲ್ ಇರಿಗೇಷನ್ ಮಿನಿಸ್ಟ್ರು ನಮ್ಮ ಸೋಮಣ್ಣವರು ಕೂಡ ಮಾತಾಡಿದ್ರು, ಜಲಶಕ್ತಿ ಮಂತ್ರಿ ಅವರು ಕೂಡ ಮಾತಾಡಿದ್ರು. ಅವ್ರಿಗೂ ಎಲ್ಲ ನಾವು ರಿಪೋರ್ಟ್ಸ್ನೆಲ್ಲ ನಾವೆಲ್ಲ ಕಳಿಸ್ಕೊಟ್ಟಿದ್ದೇವೆ. ಸೊ ಬಟ್ ನಾವು ಒಂದು 4-5 ದಿನದಲ್ಲೇ ಅದನ್ನು ಫ್ಯಾಬ್ರಿಕೇಟ್ ಮಾಡೋಂಥ ವ್ಯವಸ್ಥೆ ನಿಮಗೆಲ್ಲ ಇವತ್ತಾಗಲೇ ನಾನು ಟ್ವೀಟ್ ಮಾಡೋಕ್ಕೆ ಹೇಳಿದ್ದೆ, ನಾನು ಚೆಕ್ ಮಾಡ್ತೀನಿ. ಆಲೇ ಕೆಲಸ ನಡೀತಾ ಇರೋಂಥದ್ದು 3-4 ಕಡೆ ಅದು ಕೆಲಸ ನಡೀತಾ ಇದೆ. ಮಾಡಿ ಒಂದು 4-5 ದಿನದಲ್ಲೇ ಏನಾದ್ರು ಮಾಡಿ ಒಂದು ಪೊಸಿಷನ್ ತರಬೇಕು ಅಂತೇಳಿ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಇದರ ಜೊತೆಗೆ ಇಡೀ ರಾಜ್ಯದಲ್ಲಿ ಎಲ್ಲ ಡ್ಯಾಮ್ಗಳು ಕೂಡ ಒಂದು ಕಮಿಟಿ ರಚನೆ ಮಾಡ್ತಾ ಇದ್ದೀನಿ. ಹೋಗಿ ಎಲ್ಲ ವಿಸಿಟ್ ಮಾಡಿಬಿಟ್ಟು ಈ ರೀತಿ ಮುಂಜಾಗ್ರತವಾಗಿ ಏನೇನು ಡ್ಯಾಮ್ ಸೇಫ್ಟಿ ವಿಚಾರದಲ್ಲಿ ನಾವು ಹುಷಾರಾಗಿರಬೇಕು, ಅದನ್ನೆಲ್ಲ ಸ್ವಲ್ಪ ಗಮನಿಸಿ ಅಂಥೇಳಿ ಒಂದು 15 ದಿನ ತಿಂಗಳಲ್ಲಿ ಒಂದು ರಿಪೋರ್ಟ್ ಕೊಡಿ ಅಂತ ಒಂದು ಕಮಿಟಿ ಕೂಡ ನಾನು ರಚನೆ ಮಾಡ್ತಾ ಇದ್ದೀನಿ. ಇದಲ್ಲದೆ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಅವ್ರ ಪಾಡು ಹೋಗ್ತಾರೆ. ಇಲ್ಲಿ ಕೆಲವರೆಲ್ಲ ನಮ್ಮ ಮಾಧ್ಯಮದವರು, ಅಲ್ಲಿ ಲೋಕಲ್ ಅವರು, ಅದು ಅವ್ರ ಮೇಲೆ ಇವ್ರ ಮೇಲೆ ಅಂತ ಬ್ಲೇಮ್ ಗೇಮ್ ಮಾಡ್ತಾಯಿದ್ರು. ಈಗ ಸದ್ಯಕ್ಕೆ ಬ್ಲೇಮ್ ಗೇಮ್ ಮುಖ್ಯ ಅಲ್ಲ ನನಗೆ. ಸದ್ಯಕ್ಕೆ ಡ್ಯಾಮ್ನ ಉಳಿಸ್ಕೊಳ್ಳೋಂಥದ್ದು, ನೀರನ್ನ ಉಳಿಸ್ಕೊಳ್ಳೋಂಥದ್ದು, ಏನು ಹೆಚ್ಚು ಕಮ್ಮಿ ಆಗದಂಗೆ ನೋಡ್ಕೊಳ್ಳೋದು. ಆಮೇಲೆ ಇದೆಲ್ಲ ಆದಮೇಲೆ ಏನು ಮಾಡಬೇಕು ಅನ್ನೋದು ಆಮೇಲೆ ಕೂತ್ಕೊಂಡು ಮಾತಾಡೋಣ. ಇಲ್ಲಿ ಏಕೆಂದರೆ ಇದು ಇವತ್ತಿನ ಕಾಲದಲ್ಲ, ಅದು ನಮಗೆ 70 ವರ್ಷ ಆಗಿದೆ ಅದೆಲ್ಲ ಹಾಕಿ. ಸದ್ಯ ನಮ್ಮ ಪುಣ್ಯಕ್ಕೆ ಎಲ್ಲ ನಮಗೆ ಡಾಕ್ಯುಮೆಂಟ್ಸ್ ಇತ್ತು. ಓವರ್ ನೈಟ್ ನಮಗೆಲ್ಲ ಡಿಸೈನ್ಸು ಮತ್ತೊಂದು ಯಾವ ರೀತಿ ಇತ್ತು ಅಂತೇಳಿ, ಆ ಗೇಟ್ ಯಾವ ರೀತಿ ತಯಾರು ಮಾಡಿದ್ರು, ಏನೇನಿತ್ತು ಅಂತೆಲ್ಲ ತಕ್ಷಣ ನಮಗೆ ನಮ್ಮ ಆಫೀಸರ್ಸ್ ಎಲ್ಲ ಅದನ್ನೆಲ್ಲ ತೆಗೆದುಕೊಟ್ರು. ಸೊ ಅದರಿಂದ ನಾವು ಅವ್ರಿಗೆಲ್ಲ ವಾಪಸ್ಸು ಕಳಿಸ್ಕೊಟ್ಟಿದ್ದೇವೆ. ಆ ಪ್ರಕಾರ ಅವ್ರು ಕೆಲಸ ಮಾಡ್ತಾಯಿದ್ದಾರೆ.
ಸರ್, ಎಚ್ಚೆತ್ಕೊಳ್ಳಲ್ಲಿ ಎಲ್ಲಿ ಲೋಪ ಆಗಿದೆ ಅನ್ಸುತ್ತೆ ಸರ್?
ಸರ್, ಹಿಂದೆ ಸರ್ ಡ್ಯಾಮ್ ಕಮಿಟಿಯವರು
ಅಲ್ಲ, ಎಚ್ಚೆತ್ಕೊಳ್ಳಲ್ಲಿ ಎಲ್ಲಿ ಲೋಪ ಆಗಿದೆ ಅಧಿಕಾರಿಗಳು ಅಥವಾ ಇದರಲ್ಲಿ ಏನಾದ್ರು?
ಅಧಿಕಾರ ನೋಡ್ರಿ, ಅವತ್ತಿನ ಕಾಲದಲ್ಲಿ ಏನು ಕ್ವಾಲಿಟಿ ಇತ್ತಲ್ಲ ಅವ್ರು ಮಾಡಿದ್ರಲ್ಲ, ಆ ಕ್ವಾಲಿಟಿಲಿ ಈಗ ಅಷ್ಟೊಂದು ಗೇಟ್ಗಳಿದೆ. 19ನೇ ಗೇಟು ಈ ರೀತಿ ಆಗಿರೋದು. ಸೊ ಅದರಿಂದ ನಾವು ಯಾರ ಮೇಲೂ ಅಧಿಕಾರಿಗಳು ಏನು ಮಾಡೋದಿಲ್ಲ. ಅಧಿಕಾರಿ ಏನು ಮಾಡೋಕ್ಕಾಗ್ತದೆ? ಅಷ್ಟು ದೊಡ್ಡ ಪ್ರೆಷರ್ ಇರ್ಬೇಕಾದ್ರೆ ಆಫೀಸರ್ಸ್ ಏನು ಮಾಡೋಕ್ಕಾಗ್ತದೆ? ಆಫೀಸರ್ಸ್ ಏನು ಮುಂಜಾಗ್ರತೆ ಮೇಂಟೆನೆನ್ಸ್ ಎಲ್ಲ ಆಗ್ತಾ ಇತ್ತು.
ಸರ್, ಹಿಂದೆ ಡ್ಯಾಮ್ ಕಮಿಟಿ ಅವರು ಏನು ವರದಿ ಕೊಟ್ಟಿದ್ರು ಅಂತೆಲ್ಲ ಇದೆ, ನಿಜನಾ ಸರ್ ಅದು?
ಇಲ್ಲ, ಅವೆಲ್ಲ ಸುಳ್ಳು. ಸಿ, ಅದು ಇದು ಸೆಂಟ್ರಲ್ ಗೌರ್ಮೆಂಟ್ ಕಂಟ್ರೋಲಲ್ಲಿ ಅವೆಲ್ಲ ಸುಳ್ಳದು. ಆ ಥರ ಏನಾಗಿರಲಿಲ್ಲ, ಆ ಥರ ಏನು ಇರಲಿಲ್ಲ. ಎಲ್ಲ ಕಂಪ್ಲೀಟ್ ನೋಡ್ತಾ ಇದ್ದಾರೆ. ಏನಪ್ಪ ಅಂದ್ರೆ ಒಂದು ಮೇಜರ್ ಬೇರೆ ಡ್ಯಾಮ್ಗೂ ಈ ಡ್ಯಾಮ್ಗೂ ಏನಂದರೆ ಬೇರೆ ಇರ್ತದಲ್ಲ, ಎರಡೆರಡು ಇರ್ತದೆ ಕಂಟ್ರೋಲ್ ಮಾಡಲಿಕ್ಕೆ. ಒಂದು ಕಡೆ ಚೈನ್ ಇರ್ತದೆ, ಒಂದು ಕಡೆ ರೋಪು ಇರ್ತದೆ, ಎರಡು ಇರ್ತದೆ. ಇಲ್ಲಿ ಒಂದೇ ಇದೆ. ಅವತ್ತು ಡಿಸೈನ್ ಆ ರೀತಿ ಇದೆ. ಅದಕ್ಕೀಗ ನಾವು ಸೆಟ್ರೇಟ್ ಮಾಡ್ತೀವಿ. ಅದಕ್ಕೆ ಏನು ಮಾಡೋಕ್ಕೆ ಸಾಧ್ಯನೋ will set it right.
ನೀವು ಇನ್ಫಾರ್ಮೇಶನ್ ಕೊಡಿ ಆಫೀಸರ್ಸು ಅಥವಾ ಯಾರು ಬಂದರು ಅಂತ ಹೇಳಿದಿರಾ sir, but when opposition visited.
ಇನ್ಸ್ಟಾಲೇಷನ್ ಮಾಡ್ಲಿಕ್ಕೆ ಆಗತ್ತೆ ಸರ್ ಅದನ್ನ? ಸರ್, ಈಗ ನೀರು ಕಡಿಮೆ ಆಗೋ ತನಕ installation ಮಾಡೋಕ್ಕಾಗತ್ತಾ
ನೋಡಿಯಪ್ಪ, ಅಪೋಸಿಷನ್ ಅವ್ರು ಏನು ಬೇಕಾದ್ರೂ ರಾಜಕಾರಣ ಮಾತಾಡಲಿ, ಏನು ಬೇಕಾದ್ರೂ ಬೈಲಿ, ನನ್ನ ಬೈಲಿ, ಚೀಫ್ ಮಿನಿಸ್ಟ್ರು ಬೈಲಿ, ಆಫೀಸರ್ಸ್ನು ಬೈಲಿ, we are least bothered about it. ನಮಗೆ ಈಗ ಸದ್ಯಕ್ಕೆ ನಮಗೆ ಡ್ಯಾಮ್ ಸೇಫ್ಟಿ ಮುಖ್ಯ, ರೈತರನ್ನ ಬದುಕಿಸೋದು ಮುಖ್ಯ. ನಮಗೆ ಬ್ಲೇಮ್ ಗೇಮ್ ಮುಖ್ಯ ಅಲ್ಲ. ಬ್ಲೇಮ್ಗೆ ಎಲ್ಲ ರಾಜಕಾರಣ ಮಾಡೋರೆಲ್ಲ ಮಾಡ್ಕೊಂಡಿರ್ಲಿ, ಏನು ತೊಂದರೆ ಇಲ್ಲ.
ಸರ್? ನೀರು 60 TMC ನೀರು ಕಡಿಮೆ ತನಕ ಇನ್ಸ್ಟಾಲೇಷನ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ತಾರೆ ಸರ್, ಅದನ್ನ ಏನ್ ಮಾಡ್ತೀವಿ ಸರ್?
ನೋಡಿಯಪ್ಪ, ನೀರನ್ನ ಭಾಳ ಪ್ರೆಷರ್ ಇದೆ. ನೀವು ಸ್ಪಾಟ್ಗೆ ನನ್ನ ವಿಡಿಯೋ ನಿಮ್ಗೆ ನಾಳೆ ರಿಲೀಸ್ ಮಾಡ್ತೀನಿ, ಇವತ್ತು ಸಾಯಂಕಾಲ ರಿಲೀಸ್ ಮಾಡ್ತೀನಿ. ನಾನು ಸಪ್ರೇಟ್ ಡ್ರೋನ್ ಮಾಡ್ಸೋಕೆ ಹೇಳಿದ್ದೀನಿ. ಆ 19ನೇ ಏನಿದೆ ಗೇಟ್ ಇದೆ, ಆ ಗೇಟ್ಗೂ ಈಗ ಓಪನ್ ಮಾಡಿದೀವಲ್ಲ ಆ ಗೇಟ್ಗೂ there is lot of difference. ಅದು ಒಂದರಲ್ಲೇ ಎಷ್ಟು ಕ್ಯೂಸಿಕ್ ನೀರು ಹೋಗ್ತಾ ಇದೆ ಅಂತೇಳಿ 9,000 ಕ್ಯೂಸಿಕ್ ಅಷ್ಟು ಒಂದೇ ಆ ಗೇಟಲ್ಲಿ ಹೋಗ್ತಾ ಇದೆ. ಸೊ ಅದಕ್ಕೆ ನಾವು ಭಾಳ ಮುಂಜಾಗ್ರತೆ ಹೋಗಿ ಹುಷಾರಾಗಿ ನಾವು ಅದನ್ನು ಮಾಡಬೇಕು. ಬೇರೆ ಡ್ಯಾಮ್ ಇದಕ್ಕೆ ಗೇಟ್ಗಳಿಗೆಲ್ಲ ತೊಂದರೆ ಆಗಬಾರ್ದು, ಅದನ್ನು ಗಮನದಲ್ಲಿ ಇಟ್ಕೊಂಡು ನಾವು ಮಾಡಬೇಕು. ಅಲ್ಟಿಮೇಟ್ಲಿ ನಾನು ಏನು ಹೇಳ್ತೀನಿ, ಇನ್ನೊಬ್ಬ ವಿರೋಧ ಪಾರ್ಟಿಯವ್ರು ಏನು ಹೇಳ್ತಾರೆ ಅದಕ್ಕೆ ಮುಖ್ಯ ಅಲ್ಲ, ಟೆಕ್ನಿಕಲ್ ಟೀಮ್ ಏನು ಹೇಳ್ತಾರೆ ಅದು ಮುಖ್ಯ. ಆ ರೀತಿ ನಾವು ನಮ್ಮ ಕೆಲಸನ ನಾವು ಮಾಡಬೇಕಾಗಿದೆ.
ಯಾದಗಿರಿ ಪಿಎಸ್ಐ ಪರಶುರಾಮ್ ಸಾವು ಪ್ರಕರಣದಲ್ಲಿ ಆರೋಪಕ್ಕೊಳಗಾಗಿರುವ ಶಾಸಕ ಚೆನ್ನಾರೆಡ್ಡಿ ಗೃಹ ಸಚಿವ ಪರಮೇಶ್ವರ್ ಅವರನ್ನು ಬೆಂಗಳೂರು ಸದಾಶಿವನಗರ ನಿವಾಸದಲ್ಲಿ ಭೇಟಿಯಾಗಿರುವುದು ಕುತೂಹಲ ಮೂಡಿಸಿದೆ. ಭೇಟಿ ಬಳಿಕ ಮಾಧ್ಯಮಗಳ ಕಣ್ತಪ್ಪಿಸಿ ಹಿಂಬದಿ ಗೇಟ್ನಿಂದ ಚೆನ್ನಾರೆಡ್ಡಿ ತೆರಳಿದ್ದಾರೆ. ಯಾದಗಿರಿ ಪಿಎಸ್ಐ ಪರಶುರಾಮ್ ಸಾವು ಪ್ರಕರಣದಲ್ಲಿ ಆರೋಪಕ್ಕೊಳಗಾಗಿರುವ ಶಾಸಕ ಚೆನ್ನಾರೆಡ್ಡಿ ಗೃಹ ಸಚಿವ ಪರಮೇಶ್ವರ್ ಅವರನ್ನು ಅವರ ಸದಾಶಿವನಗರ ನಿವಾಸದಲ್ಲಿ ಭೇಟಿಯಾಗಿರುವುದು ಕುತೂಹಲ ಮೂಡಿಸಿದೆ. ಭೇಟಿ ಬಳಿಕ ಮಾಧ್ಯಮಗಳ ಕಣ್ತಪ್ಪಿಸಿ ಹಿಂಬದಿ ಗೇಟ್ನಿಂದ ಚೆನ್ನಾರೆಡ್ಡಿ ತೆರಳಿದರು. ಈ ಬಗ್ಗೆ ಸದಾಶಿವನಗರ ನಿವಾಸದ ಬಳಿ ಮಾತನಾಡಿದ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಶಾಸಕ ಚೆನ್ನಾರೆಡ್ಡಿ ಬಂದು ಭೇಟಿ ಮಾಡಿದ್ರು. ನನ್ನ ಹುಟ್ಟುಹಬ್ಬದ ದಿನ ಸಿಕ್ಕಿರಲಿಲ್ಲ, ಹಾಗಾಗಿ ಇವತ್ತು ಬಂದು ಭೇಟಿ ಮಾಡಿ ಹೋದರು. ಕೇಸ್ ತನಿಖೆ ನಡೆಯುತ್ತಿದೆ, ಅದರ ಬಗ್ಗೆ ಯಾವುದೇ ಚರ್ಚೆ ಇವತ್ತು ಮಾಡಿಲ್ಲ ಎಂದರು.
ನನ್ನ ಬರ್ತ್ಡೇ ವಿಶ್ ಮಾಡೋಕ್ಕೆ ಬಂದಿದ್ದರು. ಅವರು ಇರಲಿಲ್ಲ ಅಂತೆ ಊರಲ್ಲಿ, ಬಿಲೇಟೆಡ್ ಬರ್ತ್ಡೇ ಅಂತ ವಿಶ್ ಮಾಡಿ ಹೋದರು.
ಸರ್, ಬೆಂಗಳೂರಲ್ಲೇ ಇದ್ದಾರೆ, ಬಟ್ ಕೈಗೆ ಯಾರಿಗೂ ಸಿಗ್ತಿಲ್ಲ ಅಂತ ಚೆನ್ನಾರೆಡ್ಡಿ ಅವರು.
ಯಾರು ಕೈಗೆ ಸಿಕ್ಕಿಲ್ಲ ಅಂದರೆ ಯಾರು ಹುಡುಕ್ತಾ ಇರೋರು? ಯಾರು
ಅಲ್ಲ, ನೀವು ಊರಲ್ಲಿ ಇರ್ಲಿಲ್ಲ ಅಂದ್ರೆ ಅದಕ್ಕೆ
ಅಲ್ಲ, ಅವ್ರು ಇರಲಿಲ್ಲ ಅಂತ, ನಾನು ಇರಲಿಲ್ಲ, ಅವರು ಇರಲಿಲ್ಲ.
ಆಮೇಲೆ ಒಂದಷ್ಟು ಆರೋಪಗಳಿತ್ತಲ್ಲ ಸರ್, ಹಾಗಾಗಿ
ಆ ಥರದ್ದೇನಿಲ್ಲಪ್ಪ, ಆ ಥರದ್ದೆಲ್ಲ ಏನೂ ಇಲ್ಲ.
ಏನಾದ್ರು ಕ್ಲಾರಿಫಿಕೇಶನ್ ಕೊಡ್ಲಿಕ್ಕೆ ಏನಾದ್ರು ಬಂದಿದ್ರ?
There is no need to read in between the lines. Okay, ಅವ್ರು ಬಂದಿದ್ದು ಒಂದು ಕರ್ಟೆಸಿ ಕಾಲು ವಿಶ್ ಮಾಡೋಕ್ಕೆ ಬಂದು ಹೋಗಿದ್ದಾರೆ ಅಷ್ಟೇ, ಬಿಟ್ಟು ಬೇರೆ ಏನಿಲ್ಲ. ಬೇರೆ ಏನು, ಬೇರೆ ಎಲ್ಲರೂ ಇದ್ರಲ್ಲ ಜೊತೆಯಲ್ಲೇ, ಒಂದು 5-6 ಜನ ಇದ್ದರು. ಅವ್ರ ಎದುರುಗಡೆ ಏನು ಮಾತಾಡಿದ್ದು, ನೀವು ಏನು ಮಾತಾಡ್ತೀವಿ?
ಪ್ರಕರಣ ತನಿಖೆ ಅಲ್ಲಿ ತನಕ ಬರ್ತದೆ, ತನಿಖೆ ಆಗ್ತಾ ಇದೆ.
ನಡೀತಾ ಇದೆ. CIDನವರು ಆಲ್ರೆಡಿ ಅವತ್ತೇ ಶುರು ಮಾಡಿದರು, ಅವರೆಲ್ಲ ಮಾಹಿತಿಗಳನ್ನೆಲ್ಲ ಕಲೆ ಹಾಕ್ತಾ ಇದ್ದಾರೆ.
ವಿದ್ಯಾರ್ಥಿನಿಯೊಬ್ಬರಿಗೆ ಗೋಲ್ಡ್ ಮೆಡಲ್ ಬಂದಿದೆ, ಘಟಿಕೋತ್ಸವ ಕಾರ್ಯಕ್ರಮಕ್ಕೆ ಬಂದು ಗೋಲ್ಡ್ ಮೆಡಲ್ ಸ್ವೀಕರಿಸಿ ಅಂತ ವಿಶ್ವವಿದ್ಯಾಲಯ ವತಿಯಿಂದ ಪತ್ರ ಕಳಿಸಲಾಗಿತ್ತು. ಅದರಂತೆ ಘಟಿಕೋತ್ಸವ ಕಾರ್ಯಕ್ರಮಕ್ಕೆ ಬಂದ ವಿದ್ಯಾರ್ಥಿನಿಗೆ ಶಾಕ್ ಕಾದಿತ್ತು. ಅಷ್ಟಕ್ಕೂ ವಿವಿ ಮಾಡಿದ ಎಡವಟ್ಟಿನಿಂದ ವಿದ್ಯಾರ್ಥಿನಿಯೊಬ್ಬರು ಕಣ್ಣೀರು ಹಾಕಿರುವ ಘಟನೆ ಗುಲ್ಬರ್ಗಾದಲ್ಲಿ ಸೋಮವಾರ ನಡೆದಿದೆ.
ವಿದ್ಯಾರ್ಥಿನಿಯೊಬ್ಬರಿಗೆ ಗೋಲ್ಡ್ ಮೆಡಲ್ ಬಂದಿದೆ, ಘಟಿಕೋತ್ಸವ ಕಾರ್ಯಕ್ರಮಕ್ಕೆ ಬಂದು ಗೋಲ್ಡ್ ಮೆಡಲ್ ಸ್ವೀಕರಿಸಿ ಅಂತ ವಿಶ್ವವಿದ್ಯಾಲಯದ ವತಿಯಿಂದ ಪತ್ರ ಕಳಿಸಲಾಗಿತ್ತು. ಅದರಂತೆ ಘಟಿಕೋತ್ಸವ ಕಾರ್ಯಕ್ರಮಕ್ಕೆ ಬಂದ ವಿದ್ಯಾರ್ಥಿನಿಗೆ ಶಾಕ್ ಕಾದಿತ್ತು. ಅಷ್ಟಕ್ಕೂ ವಿವಿ ಮಾಡಿದ ಎಡವಟ್ಟಿನಿಂದ ವಿದ್ಯಾರ್ಥಿನಿಯೊಬ್ಬರು ಕಣ್ಣೀರು ಹಾಕಿರುವ ಘಟನೆ ಸೋಮವಾರ ನಡೆದಿದೆ. ವಿದ್ಯಾರ್ಥಿನಿ ಏಕಾಏಕಿ ವೇದಿಕೆಯತ್ತ ನುಗ್ಗಿ ರಾಜ್ಯಪಾಲರನ್ನು ಭೇಟಿಯಾಗಲು ಯತ್ನಿಸಿದರು. ವಿದ್ಯಾರ್ಥಿನಿಯನ್ನು ಈ ವೇಳೆ ತಡೆದಿದ್ದಕ್ಕೆ ಆಕೆಯ ಕುಟುಂಬಸ್ಥರು ಕಣ್ಣೀರು ಹಾಕಿದರು. ಕಲಬುರಗಿ ನಗರದ ಗುಲ್ಬರ್ಗಾ ವಿಶ್ವವಿದ್ಯಾಲಯದ 42ನೇ ವಾರ್ಷಿಕ ಘಟಿಕೋತ್ಸವದಲ್ಲಿ ವಿದ್ಯಾರ್ಥಿನಿ ರೋಶಿನಿ ಎಂಬುವವರು ಕಣ್ಣೀರು ಹಾಕಿದರು. ಬೀದರ್ ಜಿಲ್ಲೆಯ ಬಲ್ಕಿ ಮೂಲದ ರೋಶಿನಿ 70% ಅಂಕಗಳೊಂದಿಗೆ ಎಂಎ ಇಂಗ್ಲಿಷ್ ಪದವಿ ಮುಗಿಸಿದ್ದರು. ನೀವು ವಿಶ್ವವಿದ್ಯಾಲಯಕ್ಕೆ ಮೊದಲ ರ್ಯಾಂಕ್ ಬಂದಿದ್ದೀರಿ, ಆಗಸ್ಟ್ 12ರಂದು ನಡೆಯಲಿರುವ ಘಟಿಕೋತ್ಸವದಲ್ಲಿ ಚಿನ್ನದ ಪದಕ ಸ್ವೀಕರಿಸಿ ಎಂದು ವಿಶ್ವವಿದ್ಯಾಲಯದಿಂದ ಪತ್ರ ಬಂದಿತ್ತು. ಅದರಂತೆ ಇಂದು ಘಟಿಕೋತ್ಸವಕ್ಕೆ ಗೋಲ್ಡ್ ಮೆಡಲ್ ಸ್ವೀಕರಿಸಲು ಬಂದಾಗ ಲೀಸ್ಟ್ನಲ್ಲಿ ಹೆಸರೇ ಇಲ್ಲದೆ ಇರುವುದನ್ನು ಕಂಡು ವೇದಿಕೆ ಮೇಲಿದ್ದ ರಾಜ್ಯಪಾಲರನ್ನು ಭೇಟಿ ಮಾಡಲು ಮುಂದಾಗಿದ್ದರು. ಈ ವೇಳೆ ಪೊಲೀಸರು ವಿದ್ಯಾರ್ಥಿನಿಯನ್ನು ತಡೆದರು. ವಿಶ್ವವಿದ್ಯಾಲಯದ ಎಡವಟ್ಟಿಗೆ ಮುಖ್ಯ ಕಾರಣ ಮೌಲ್ಯಮಾಪನದಲ್ಲಿ ನಿರ್ಲಕ್ಷ್ಯ. ಎಂಎ ಇಂಗ್ಲಿಷ್ ಪರೀಕ್ಷೆ ಮೌಲ್ಯಮಾಪನ ಸಂದರ್ಭದಲ್ಲಿ 71% ಅಂಕ ಗಳಿಸಿದ್ದ ವಿದ್ಯಾರ್ಥಿನಿಗೆ ವಿಶ್ವವಿದ್ಯಾಲಯ ಗೋಲ್ಡ್ ಮೆಡಲ್ ಬಂದಿದೆ ಎಂದು ಪತ್ರ ಕಳಿಸುವುದನ್ನು ಬಿಟ್ಟು 70% ಅಂಕ ಪಡೆದಿದ್ದ ರೋಶಿನಿ ಎಂಬ ವಿದ್ಯಾರ್ಥಿನಿಗೆ ಗೋಲ್ಡ್ ಮೆಡಲ್ ಪತ್ರ ಕಳಿಸಲಾಗಿತ್ತು. ಒಟ್ಟಾರೆಯಾಗಿ ವಿಶ್ವವಿದ್ಯಾಲಯ ಮಾಡಿದ ಎಡವಟ್ಟಿನಿಂದ ವಿದ್ಯಾರ್ಥಿನಿ ಕಣ್ಣೀರು ಹಾಕುವಂತಾಗಿದೆ.
ಅಖಿಲ ಭಾರತ ವೈದ್ಯಕೀಯ ಸಂಘಗಳ ಒಕ್ಕೂಟ ಇಂದಿನಿಂದ ದೇಶದಾದ್ಯಂತ ಒಪಿಡಿ ಸೇವೆಗಳನ್ನು ಮುಚ್ಚುವುದಾಗಿ ಘೋಷಿಸಿದೆ. ಕೋಲ್ಕತ್ತಾದ ಆಸ್ಪತ್ರೆಯೊಂದರಲ್ಲಿ ತರಬೇತಿ ನಿರತ ಮಹಿಳಾ ವೈದ್ಯೆಯ ಮೇಲೆ ನಡೆದ ಅತ್ಯಾಚಾರ ಮತ್ತು ಹತ್ಯೆ ವಿರೋಧಿಸಿ ಈ ಮುಷ್ಕರ ನಡೆಸಲಾಗುತ್ತಿದೆ.
ಅಖಿಲ ಭಾರತ ವೈದ್ಯಕೀಯ ಸಂಘಗಳ ಒಕ್ಕೂಟ ಇಂದಿನಿಂದ ದೇಶದಾದ್ಯಂತ ಒಪಿಡಿ ಸೇವೆಗಳನ್ನು ಮುಚ್ಚುವುದಾಗಿ ಘೋಷಿಸಿದೆ. ಕಲ್ಕತ್ತಾದ ಆಸ್ಪತ್ರೆಯೊಂದರಲ್ಲಿ ತರಬೇತಿ ನಿರತ ಮಹಿಳಾ ವೈದ್ಯೆಯ ಮೇಲೆ ನಡೆದ ಅತ್ಯಾಚಾರ ಮತ್ತು ಹತ್ಯೆ ವಿರೋಧಿಸಿ ಈ ಮುಷ್ಕರ ನಡೆಸಲಾಗುತ್ತಿದೆ. ಸೋಮವಾರ Federation of All India Resident Doctors Association ಕರೆ ಮೇರೆಗೆ ದೇಶದ ಆಸ್ಪತ್ರೆಗಳಲ್ಲಿ ವೈದ್ಯರು ಮುಷ್ಕರ ನಡೆಸಿದರು. ಇದರಿಂದಾಗಿ ರೋಗಿಗಳು ತೀವ್ರ ತೊಂದರೆ ಅನುಭವಿಸಬೇಕಾಯಿತು.
रख रहा है, बट हमारी सेफ्टी भी तो इम्पोर्टेंट है ना। हमारे घर वाले सरकार के भरोसे हमें यहाँ भेजते हैं और अगर हम ही सेफ नहीं है तो फिर हम आगे हमारा काम कैसे करेंगे?
ये कब तक स्ट्राइक शुरू रहेगी और आप?
जब तक हमारी मांगे पूरी नहीं होती, क्योंकि जो वहाँ पे हुआ है अभी तक हमें जस्टिस नहीं मिला है, ना कल्प्रिट पकड़ा गया है, ना उनके फैमिली को कोई कंपनसेशन मिला है। तो हम चाहते हैं कि बस जस्टिस हो। जब हमें जस्टिस मिल जाएगा, हमारे साइड से हम स्ट्राइक बंद कर देंगे।
मैम, अपना नाम बताइए।
मेरा नाम डॉक्टर ऐश्वर्या है।
डॉक्टर, मैं सबसे पहला सवाल, घटना को आप किस तरह, आप भी एक महिला हैं, डॉक्टर हैं, घटना को आप किस तरह से देखते हैं?
मैं इस घटना की घोर निंदा करूंगी। जो भी हुआ है वो इनह्यूमन है। एक इंसान के हाथ से ऐसा दूसरे इंसान के बारे में सोचा भी जाना नहीं चाहिए। बहुत दूर की बात है कि यह हुआ है। जिस बेरहम तरीके से उस महिला डॉक्टर का रेप हुआ है, उसके बाद मर्डर हुआ है, अगर आप उनके ऑटोप्सी की रिपोर्ट्स जो हमारे पास आए हैं वो कभी पढ़ेंगे तो एक बहुत ही शर्मनाक तरीके से उनके ऊपर हल्ला किया गया है। उनके बॉडी में बहुत सारी इंजरीज के मार्क्स मिले गए हैं, उनकी आंखों में इंजरीज हुई है, उनका चश्मा तोड़ा गया है जिसके कांच के टुकड़े उनके आंखों में पाए गए हैं। तो एक बहुत ही क्या कहते हैं, इंसानों से ऐसा बिहेवियर हम एक्सपेक्ट नहीं कर सकते, स्पेशली एक डॉक्टर की तरफ। एक डॉक्टर अपने लाइफ के 5-10 साल लोगों की सेवा में, उनकी पढ़ाई में गुजार देते हैं, जस्ट because बाद में जाके वो किसी की हेल्प कर सके, किसी की जान बचा सके। आज अगर उनकी ही जान सेफ नहीं है तो एक डॉक्टर हमारे देश में कैसे काम कर पाएगा?
आप भी महिला है, मुंबई के नायर में काम करें, क्या यहाँ पे आपको महसूस कर रही है जिस प्रकार घटना हो रहा है?
जी,
आए दिन डॉक्टर के साथ इस तरह से हम सुनते हैं, मार पीट, इस तरह से।
आपने अगर सुना होगा कई साल पहले मुंबई में भी ऐसी कई घटनाएं हुई है, बट we are fortunate कि हमारी तरफ से हमारी गवर्नमेंट ने काफी सारे मेजर्स लिए हैं। सीसीटीवी कैमरास इंस्टॉल किए गए हैं, हमारी सिक्योरिटी बढ़ाई गई है। जैसे कई साल पहले केएम हॉस्पिटल या सायन हॉस्पिटल में डॉक्टर्स पे हल्ले हुए थे, उसके बाद हर वार्ड के बाहर सिक्योरिटी बिठाई गई है, सीसीटीवी बिठाए गए हैं। बट जैसे मुंबई एक मेट्रोपॉलिटन सिटी है, यहाँ पे जो फैसिलिटीज हमें अवेलेबल है, डेफिनेटली ये फैसिलिटीज पूरी इंडिया के डॉक्टर्स के पास नहीं है। तो हम चाहते हैं कि केंद्र सरकार इस पे ध्यान दे और आज इंडिया के हर एक हॉस्पिटल में उसी लेवल की सिक्योरिटी मिले।
मतलब मुंबई में आप सेफ मानते हैं जिस प्रकार से मुंबई
डेफिनेटली मैं सोचूंगी कि मेरे हॉस्पिटल में तो मुझे सेफ ही
नए कानून, नए कड़े कड़े कानून लाना चाहिए ताकि इस प्रकार के हमले जो डॉक्टर पर वो ना हो।
डेफिनेटली कड़े कानून लगाने पर चाहिए। जो सेंट्रल प्रोटेक्शन एक्ट है वो डॉक्टर्स पे भी लागू होना चाहिए। डॉक्टर्स ने अपने काम की जगह पे जो अपना घर बनाते हैं, हमको रेसिडेंट डॉक्टर्स कहते हैं। रेसिडेंट मतलब जो वहां रहते हैं। जो अगर हम हमारे घर में ही सेफ नहीं फील कर पाए तो हम दूसरों की सेवा कैसे करेंगे?
आप लोग यहाँ प्रोटेस्ट कर रहे हैं, पेशेंट को काफी तकलीफ है, उनको तकलीफ ना हो उसके लिए आपको क्या इंतजाम किया?
जी, पेशेंट को हमने इंश्योर किया है कि कोई तकलीफ नहीं हो इस दौरान। क्या हो रहा है कि जितने भी इमरजेंसी सर्विसेज, जितनी भी ओपीडीज है, जितनी भी आज सेवाएं वहां चल रही है, हम एक 100 डॉक्टर्स यहाँ है, बट एक 200 डॉक्टर्स है जो इमरजेंसी सर्विसेज पे आज भी काम कर रहे हैं। हमारे जो सीनियर्स है, लेक्चरर्स है, सीनियर रेसिडेंट।
ಚಾಲಕನ ಅಚಾತುರ್ಯದಿಂದ ಬಿಎಂಟಿಸಿ ಬಸ್ ಸರಣಿ ಅಪಘಾತಕ್ಕೆ ಕಾರಣವಾದ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಸೋಮವಾರ ಬೆಳಗ್ಗೆ ಹೆಬ್ಬಾಳದ ಎಸ್ಟೀಮ್ ಮಾಲ್ ಸಮೀಪದ ಫ್ಲೈಓವರ್ನ ಮೇಲೆ ಘಟನೆ ನಡೆದಿದ್ದು, ಅಪಘಾತದ ದೃಶ್ಯಗಳು ಬಸ್ನೊಳಗಿದ್ದ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಚಾಲಕನ ಅಚಾತುರ್ಯದಿಂದ ಬಿಎಂಟಿಸಿ ಬಸ್ ಸರಣಿ ಅಪಘಾತಕ್ಕೆ ಕಾರಣವಾದ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಸೋಮವಾರ ಬೆಳಗ್ಗೆ ಹೆಬ್ಬಾಳದ ಎಸ್ಟಿ ಮಾಲ್ ಸಮೀಪದ ಫ್ಲೈಓವರ್ ಮೇಲೆ ಘಟನೆ ನಡೆದಿದ್ದು, ಅಪಘಾತದ ದೃಶ್ಯಗಳು ಬಸ್ನೊಳಗಿದ್ದ ಕ್ಯಾಮೆರಾದಲ್ಲಿ ಸೆರೆಯಾಗಿವೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಚ್ಎಸ್ಆರ್ ಲೇಔಟ್ ಮಾರ್ಗದಲ್ಲಿ ಸಂಚರಿಸುತ್ತಿದ್ದ ವೋಲ್ವೋ ಬಸ್ ಬೆಳಗ್ಗೆ 9:25ರ ಸುಮಾರಿಗೆ ಅಪಘಾತಕ್ಕೀಡಾಗಿದೆ. ಮೊದಲು ಬೈಕ್ ಒಂದಕ್ಕೆ ಡಿಕ್ಕಿಯಾದ ಬಸ್ ನೋಡು ನೋಡುತ್ತಿದ್ದಂತೆ ಇನ್ನೂ ಕೆಲ ಬೈಕ್, ಕಾರುಗಳಿಗೆ ಡಿಕ್ಕಿಯೊಡೆದ ಪರಿಣಾಮ ಓರ್ವ ವಾಹನ ಸವಾರನ ಕಾಲಿಗೆ ತೀವ್ರ ಗಾಯವಾಗಿದ್ದು, ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮೇಲ್ನೋಟಕ್ಕೆ ಬ್ರೇಕ್ನಲ್ಲಿ ಉಂಟಾದ ತಾಂತ್ರಿಕ ದೋಷದ ಕಾರಣದಿಂದ ಅಪಘಾತ ಸಂಭವಿಸಿದೆ ಎನ್ನಲಾಗ್ತಿದೆ. ಘಟನೆ ಸಂಬಂಧ ಹೆಬ್ಬಾಳ ಸಂಚಾರಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.